ಈಗಾಗಲೇ ಎರಡು ದಿನದಿಂದ ಒನ್ ಟು ಒನ್ ಸಭೆಯಲ್ಲಿ ಸಮಸ್ಯೆಯನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಲಿಸ್ತಾ ಇದ್ದಾರೆ. ಬಹುತೇಕ ಶಾಸಕರಿಂದ ಸಿಎಂ ಬದಲಾಗಬೇಕು ಈ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸಿಎಂ ವಿಚಾರ ಪ್ರಸ್ತಾಪಿಸಿರೋದು ನುಂಗಲಾಗದ ತುತ್ತು ಅಂತ ಕೂಡ ಪರಿಣಮಿಸಲಾಗ್ತಾ ಇದೆ ಸುರ್ಜೇವಾಲಾ ಅವರಿಗೆ. ಇನ್ನು ರಣದೀಪ್ಗೆ ಬಿಸಿ ತುಪ್ಪವಾಗಿ ಶಾಸಕರ ಜೊತೆಗಿನ ಟಾಕ್, ಅವರ ಮಾತೇ ಒಂಥರ ನುಂಗೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಇಕ್ಬಾಲ್ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಮಾಗಡಿ ಶಾಸಕ ಬಾಲಕೃಷ್ಣ ಕೂಡ ಡಿ ಕೆ ಶಿಗೆ ಬಹುಪರಾಕ್ ಮಾಡ್ತಾ ಇದ್ದಾರೆ. ಸಿಎಂ ಪರ ಅಖಾಡಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಬಣದವರು ಇಳಿದಿದ್ದಾರೆ. ಹೇಗಾಗ್ಬಿಟ್ಟಿದೆ ಸಿಚುವೇಶನ್ ಅಂತ ಹೇಳಿದ್ರೆ, ದಾರಿಯಲ್ಲಿ ಹೋಗೋ ಮಾರಿಯನ್ನ ಮನೆ ಕರ್ಕೊಂಡು ಬಂದ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಅಂದ್ರೆ ಈ ಪರಿಸ್ಥಿತಿಯನ್ನ ಹೇಗೆ ಹ್ಯಾಂಡಲ್ ಮಾಡುವುದು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಸಮಸ್ಯೆಯನ್ನ ಆಲಿಸಿ ಈ ಗಂಭೀರವಾದಂತಹ ಸಮಸ್ಯೆಗೆ ಪರಿಹಾರವನ್ನ ಹೇಗೆ ಕಂಡುಕೊಳ್ಬೇಕು, ಮುಖ್ಯವಾಗಿ ಪಕ್ಷದ ಡ್ಯಾಮೇಜ್ ಕಂಟ್ರೋಲ್ ಹೇಗೆ ಅಂತ ನೋಡೋದಾದ್ರೆ, ಮತ್ತೊಂದು ಕಡೆ ಮತ್ತೊಂದು ಅವಾಂತರಗಳು. ಏನದು? ಡಿ ಕೆ ಶಿವಕುಮಾರ್ ಅವರ ಬಣ, ಅದರಲ್ಲೂ ಇಕ್ಬಾಲ್ ಅವರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಟೂ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಇದಕ್ಕೆ ಇನ್ನಷ್ಟು ಪೂರಕ ಅನ್ನುವಂತೆ, ಇನ್ನಷ್ಟು ಪುಷ್ಟಿ ಕೊಡುವಂತೆ ಇನ್ನೊಂದು ಕಡೆ ಮಾಗಡಿ ಶಾಸಕ ಬಾಲಕೃಷ್ಣ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಾನೇನು ರೆಕಮೆಂಡ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ, ಅಥವಾ ಇವರೇ ಸಿಎಂ ಆಗಿ ಅಂತ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು. ಯಾಕಂತ ಹೇಳಿದ್ರೆ ಮೊದಲಿಂದಲೂ ಕೂಡ ಪಕ್ಷವನ್ನ ಸಂಘಟಿಸುವಲ್ಲಿ ಕಾರ್ಯನಿರತರಾಗಿದ್ದಾರೆ, ಎಲ್ಲೂ ಕೂಡ ಪಕ್ಷ ಬದಲಾಯಿಸಲಿಲ್ಲ. ಒಂದು ಕಡೆ ಎಲ್ಲೋ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಕೂಡ ನೇರವಾದಂತ ಕಾರಣ. ಹಾಗಾಗಿ ಅವರು ಕೂಡ ಸಿಎಂ ಆದ್ರೆ ಯಾವುದೇ ತೊಂದರೆ ಇಲ್ಲ ಅಂತ. ಅಂದ್ರೆ ಈ ಒಂದು ಈ ಪ್ರಾಬ್ಲಮ್ಸ್ ಏನಿದೆ, ಒಂದು ಕಡೆ ಪಕ್ಷದ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಬಂದಿದ್ರೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನುವಂಥ ಕೂಗು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಬಣ ಸುಮ್ಮನಿರತ್ತ? ಖಂಡಿತವಾಗ್ಲೂ ಇಲ್ಲ. ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ, ಈ ರೀತಿಯಾದಂಥ ಚಾಟಿಯನ್ನ ಬೀಸ್ತಾ ಇದ್ದಾರೆ. ಒಂದು ಕಡೆ ಹೈಕಮಾಂಡ್ ಪಕ್ಷವನ್ನ ಅಥವಾ ಪಕ್ಷಕ್ಕಾಗಿರುವಂಥ ಡ್ಯಾಮೇಜ್ ಅನ್ನ ಸರಿ ಮಾಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಳಿಸ್ಕೊಟ್ಟಿದ್ರೆ ಸುರ್ಜೇವಾಲಾ ಅವ್ರನ್ನ ಮಾರಿಯನ್ನ ಮನೆಗೆ ಕರ್ಕೊಂಡು ಬಂದು ಕೂರಿಸ್ಕೊಂಡಂತಹ ಸ್ಥಿತಿ. ಯಾಕಂತ ಹೇಳಿದ್ರೆ ನಿಮ್ಮ ಕ್ಷೇತ್ರವಾರು ಪ್ರಾಬ್ಲಮ್ಸ್ಗಳನ್ನ ಹೇಳಿ ಅಥವಾ ಪಕ್ಷದಲ್ಲಿ ಏನಾದರೂ ಅಸಮಾಧಾನ ಇದ್ರೆ ವ್ಯಕ್ತಪಡಿಸಿ ಅಂತ ಹೇಳಿದ್ರೆ ಸಿ ಎಂ ಅನ್ನ ಬದಲಾವಣೆ ಮಾಡಿ ಅಂತ ಪಟ್ಟಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ ಹೇಗಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಎದುರಿಸಕ್ಕೆ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದು ಕಡೆ ಶಾಸಕರಾದ ಕೆ ವೈ ನಂಜೇಗೌಡರು, ಅನಿಲ್ ಚಿಕ್ಕಮಾದು, ಪ್ರಿಯಾಕೃಷ್ಣ ಸೇರಿದಂತೆ ಮತ್ತಿತರರು ಸಿದ್ದರಾಮಯ್ಯ ಅವರ ಪರ ಅಖಾಡಕ್ಕಿಳಿದಿದ್ರೆ, ಒಂದೇ ಏನಾದ್ರೂ ನಾಯಕ ಏನಾದ್ರೂ ಬದಲಾದ್ರೆ ಸರ್ಕಾರ ಪತನವಾಗಿಬಿಡತ್ತೆ ಅನ್ನುವಂಥ ಸುಳಿವನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಮೂಲಕ ಹೇಳ್ಬೇಕು ಅಂತಂದ್ರೆ ನುಂಗೋದಕ್ಕೆ ಸಾಧ್ಯವಾಗದೇ ಇರುವಂತ ಬಿಸಿ ತುಪ್ಪವಾಗಿ ಹೈಕಮಾಂಡ್ಗೆ ಪರಿಣಮಿಸ್ತಾ ಇದೆ.